ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಭಾರತದ ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ಅದರಲ್ಲೂ ಕೂಡ ಭಾರತವನ್ನು ಸಮುದ್ರ ಮಾರ್ಗದ ಮೂಲಕ ಬಂದಿರುವಂತಹ ವಿದೇಶಿಗರ ಬಗ್ಗೆ ನೋಡ್ತಾ ಹೋಗ್ತೀವಿ. ಈಸ್ಟ್ ಇಂಡಿಯಾ ಕಂಪನಿಗಳ ಬಗ್ಗೆ ಇರುವಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತೀವಿ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ವಾಸ್ಕೋಡಗಾಮ ಭಾರತಕ್ಕೆ ಬಂದು ತಲುಪಿದ ವರ್ಷ ಯಾವುದು? ಸರಿಯಾದ ಉತ್ತರ 1498. 1498 ಮೇ 20ರಂದು ವಾಸ್ಕೋಡಗಾಮ ಭಾರತವನ್ನು ಬಂದು ತಲುಪ್ತಾನೆ. ವಾಸ್ಕೋಡಗಾಮ ಪೋರ್ಚುಗೀಸ್ ನಾವಿಕ. ಸೊ ಭಾರತವನ್ನು ಸಮುದ್ರ ಮಾರ್ಗದ ಮೂಲಕ ಬಂದು ತಲುಪಿದ ಮೊದಲ ವಿದೇಶಿಗರು ಯಾರು ಕೇಳಿದ್ರೆ ಪೋರ್ಚುಗೀಸರು. ಸಮುದ್ರ ಮಾರ್ಗದ ಮೂಲಕ ಭಾರತವನ್ನು ತಲುಪಿದ ಮೊದಲ ವಿದೇಶಿಗರು ಅಂತ ಕೇಳಿದ್ರೆ ಪೋರ್ಚುಗೀಸರು ಅಂತ ಹೇಳಬೇಕಾಗತ್ತೆ. ಯಾಕಂದರೆ ಪೋರ್ಚುಗೀಸರ ವಾಸ್ಕೋಡಗಾಮ 1498 ಮೇ 20ರಂದು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಈತ ಕಂಡುಹಿಡಿತಾನೆ. ಈತ ಕಲ್ಲಿಕೋಟೆಗೆ ಬಂದು ತಲುಪ್ತಾನೆ. ಕಲ್ಲಿಕೋಟೆ ನೋಡಿ, ವಾಸ್ಕೋಡಗಾಮ ಸಮುದ್ರ ಮಾರ್ಗವನ್ನು ಕಂಡುಹಿಡಿದ ನಂತರ ಭಾರತದ ಯಾವ ಸ್ಥಳಕ್ಕೆ ಬಂದು ತಲುಪಿದನು ಅಂತ ಕೇಳಿದ್ರೆ ಕಲ್ಲಿಕೋಟೆ ಅಂತ ನೆನಪಿರಲಿ. ವಾಸ್ಕೋಡಗಾಮನನ್ನ ಭಾರತದಲ್ಲಿ ಕಲ್ಲಿಕೋಟೆಯಲ್ಲಿ ಸ್ವಾಗತಿಸಿದ ದೊರೆ ಯಾರು? ಸರಿಯಾದ ಉತ್ತರ ಜಾಮೋರಿನ್ ದೊರೆ. Option A is the right answer. ಈ ಜಾಮೋರಿನ್ ದೊರೆ ವಾಸ್ಕೋಡಗಾಮನನ್ನ ಭಾರತದಲ್ಲಿ ಸ್ವಾಗತಿಸ್ತಾನೆ. ಈ ವಾಸ್ಕೋಡಗಾಮ ಇದನ್ನಲ್ಲ, ಈತ ಕೇಪ್ ಆಫ್ ಗುಡ್ ಹೋಪ್ನ ಮೂಲಕ Vasco da Gama Cape of Good Hope, Cape of ಭೂಶಿಖರ good ಹೋಪನ್ನು ಬಳಸಿಕೊಂಡು ಭಾರತವನ್ನು ಬಂದು ತಲುಪ್ತಾನೆ. ಬಳಸಿಕೊಂಡು ಭಾರತಕ್ಕೆ ತಲುಪಿದ ಮತ್ತು ಇದು ಭಾರತಕ್ಕೆ ಕಂಡುಹಿಡಿದಂತಹ ನೂತನ ಜಲಮಾರ್ಗ ಕೂಡ ಆಯಿತು. ಸೊ ಜಾಮೋರಿನ್ ದೊರೆ ಆಗ ಕಲ್ಲಿಕೋಟೆಯಲ್ಲಿ ಆಳ್ತಾ ಇರ್ತಾನೆ. ಸೊ ಕಲ್ಲಿಕೋಟೆ ದೊರೆ ಯಾರಾಗಿದ್ರು ಕೇಳಿದ್ರೆ ಜಾಮೋರಿನ್. ಸೊ ಈ ಜಾಮೋರಿನ್ ದೊರೆ ವಾಸ್ಕೋಡಗಾಮನಿಗೆ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತವನ್ನು ಮಾಡ್ತಾನೆ. ಭಾರತದ ಮೊದಲ ಪೋರ್ಚುಗೀಸ್ ಗವರ್ನರ್ ಯಾರು? ಸರಿಯಾದ ಉತ್ತರ Francisco de Almeida. Option B is the right answer. FT Almeida ಅಂದರೆ ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ ಅಂತೇಳಿ. ಸೊ ಈತ ಭಾರತದ ಮೊದಲ ಪೋರ್ಚುಗೀಸ್ ಗವರ್ನರ್. ಈತ 1505ರಲ್ಲಿ ಭಾರತಕ್ಕೆ ಬರ್ತಾನೆ. 1505ರಲ್ಲಿ ಭಾರತಕ್ಕೆ ಬಂದನು. ಈತ ಭಾರತದ ಮೊದಲ Portuguese governor Francisco de Almeida. ಈ ಕೆಳಗಿನ ಯಾವ ಪೋರ್ಚುಗೀಸ್ ಗವರ್ನರ್ ಅರಬ್ಬರನ್ನು ಮತ್ತು ಈಜಿಪ್ಟಿಯನ್ನರನ್ನು ದಾಮನ್ ಮತ್ತು ದಿಯುವಿನಲ್ಲಿ ಸೋಲಿಸ್ತಾನೆ? ಸರಿಯಾದ ಉತ್ತರ ಇದಕ್ಕೂ ಕೂಡ Francisco de Almeida. Option B is the right answer. ಈತ ದಾಮನ್ ಮತ್ತು ದಿಯುವಿನಲ್ಲಿ ಅರಬ್ಬರನ್ನು ಮತ್ತು ಈಜಿಪ್ಟಿಯನ್ನರನ್ನು ಸೋಲಿಸ್ತಾನೆ. ಈತ ಪೋರ್ಚುಗೀಸ್ನ ಮೊದಲ ವೈಸರಾಯ್ ಕೂಡ ಹೌದು. ಪೋರ್ಚುಗೀಸರ ಮೊದಲ ವೈಸರಾಯ್ ಕೂಡ ಹೌದು. ಯಾರು? ಈ ಅಲ್ಮೆಡಾ, ಫ್ರಾನ್ಸಿಸ್ಕೋ ಡಿ ಅಲ್ಮೆಡಾ. ಭಾರತಕ್ಕೆ ಮೊಟ್ಟ ಮೊದಲ ಪ್ರಿಂಟಿಂಗ್ ಪ್ರೆಸ್ಸನ್ನು ತಂದ ಯುರೋಪಿಯನ್ ದೇಶ ಯಾವುದು? ಸರಿಯಾದ ಉತ್ತರ Portugal. Option C is the right answer. Portugal ದೇಶದವರು ಭಾರತಕ್ಕೆ ಮೊಟ್ಟ ಮೊದಲಿಗೆ ಪ್ರಿಂಟಿಂಗ್ ಪ್ರೆಸ್ಸನ್ನು ತರ್ತಾರೆ. ಇವರು ಮೊದಲ ಯುರೋಪಿಯನ್ನರು. ಭಾರತಕ್ಕೆ 1556ರಲ್ಲಿ ಈ ಪ್ರಿಂಟಿಂಗ್ ಪ್ರೆಸ್ಸನ್ನು ಭಾರತಕ್ಕೆ ತಂದರು. ಭಾರತದಲ್ಲಿ ಪೋರ್ಚುಗೀಸರ ಆಳ್ವಿಕೆಗೆ ಅಡಿಗಲ್ಲು ಹಾಕಿದವರು ಯಾರು? ಸರಿ ಉತ್ತರ Alfonso de Albuquerque. Option A is the right answer. Albuquerque ಭಾರತದಲ್ಲಿ ಪೋರ್ಚುಗೀಸರ ಆಳ್ವಿಕೆಗೆ ಅಡಿಗಲ್ಲನ್ನು ಹಾಕ್ತಾನೆ. ಈತ ಜಾಮೋರಿನ್ ದೊರೆಯನ್ನ ಕಲ್ಲಿಕೋಟೆಯಲ್ಲಿ ಸೋಲಿಸ್ತಾನೆ. ನೋಟ್ ಮಾಡ್ಕೊಳ್ಳಿ, ಜಾಮೋರಿನ್ ದೊರೆಯನ್ನು ಕಲ್ಲಿಕೋಟೆಯಲ್ಲಿ ಸೋಲಿಸಿದ. ಕಲ್ಲಿಕೋಟೆಯಲ್ಲಿ ಸೋಲಿಸಿದ. ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಜಾಮೋರಿನ್ ದೊರೆಯನ್ನ ಕಲ್ಲಿಕೋಟೆಯಲ್ಲಿ ಸೋಲಿಸಿದವರು ಯಾರು ಕೇಳಿದ್ರೆ ಅಲ್ಫೋನ್ಸೋ ಡಿ ಅಲ್ಬುಕರ್ಕ. ಅಲ್ಬುಕರ್ಕ. ಹಾಗೇನೆ ಈತ ಬಿಜಾಪುರ ಸುಲ್ತಾನರಿಂದ ಗೋವಾವನ್ನು ಪಡ್ಕೊಳ್ತಾನೆ. ಬಿಜಾಪುರ ಸುಲ್ತಾನರಿಂದ ಗೋವಾವನ್ನು ಪಡೆದನು.
ಪೋರ್ಚುಗೀಸರು ಗೋವಾವನ್ನು ತಮ್ಮ ವಶಕ್ಕೆ ತೆಗೆದುಕೊಂಡ ವರ್ಷ ಯಾವುದು? ಹಾಗಾದರೆ ಸರಿಯಾದ ಉತ್ತರ 1510. 1510ರಲ್ಲಿ ಅಲ್ಫಾನ್ಸೋ ಡಿ ಅಲ್ಬುಕರ್ಕ ಇದನ್ನಲ್ಲ, ಈತ ಆದಿಲ್ ಶಾಹಿಗಳಿಂದ, ಅಂದರೆ ಬಿಜಾಪುರ ಸುಲ್ತಾನರಾದ ಆದಿಲ್ ಶಾಹಿಗಳಿಂದ ಗೋವನ್ನು ಪಡ್ಕೊಳ್ತಾನೆ. ಗೋವಾ ಪಡೆದುಕೊಂಡನು. ಭಾರತದಲ್ಲಿ ಪೋರ್ಚುಗೀಸರು ಯಾವ ಸ್ಥಳವನ್ನು ಕೇಂದ್ರವಾಗಿಟ್ಟುಕೊಂಡು ಆಳ್ವಿಕೆ ನಡೆಸ್ತಾರೆ? ಸರಿಯಾದ ಉತ್ತರ ಗೋವಾವನ್ನು ಕೇಂದ್ರವಾಗಿಟ್ಟುಕೊಂಡು ಆಳ್ವಿಕೆ ನಡೆಸ್ತಾರೆ. ಗೋವಾದ ನಂತರ ಇನ್ನಿತರ ಪ್ರದೇಶಗಳಲ್ಲಿ ಕೂಡ ಇವರು ಆಳ್ವಿಕೆಯನ್ನು, ಅಂದರೆ ಕೇಂದ್ರವಾಗಿಟ್ಕೊಂಡು ಆಳ್ವಿಕೆಯನ್ನು ಮಾಡ್ತಾರೆ. ಹಾಗಾದರೆ ಆ ಪ್ರದೇಶಗಳನ್ನು ನೋಡ್ತಾ ಹೋದರೆ ಗೋವಾದ ನಂತರ ಬೇರೆ ಬೇರೆ ಪ್ರದೇಶಗಳಲ್ಲಿ, ಮಚಿಲಿಪಟ್ಟಣ, ಬೇರೆ ಬೇರೆ ಪ್ರದೇಶಗಳಲ್ಲಿ ಕೂಡ ಆಳ್ವಿಕೆಯನ್ನು ನಡೆಸ್ತಾರೆ. ಭಾರತದಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪಿಸಿದ ವರ್ಷ ಯಾವುದು? ಸರಿಯಾದ ಉತ್ತರ ಭಾರತದಲ್ಲಿ 1602ರಲ್ಲಿ ಡಚ್ ಈಸ್ಟ್ ಇಂಡಿಯಾ ಕಂಪನಿ ಸ್ಥಾಪನೆ ಆಯಿತು. ಡಚ್ ಈಸ್ಟ್ ಇಂಡಿಯಾ ಕಂಪನಿ ಬಗ್ಗೆ ಹೇಳೋದಾದರೆ ಇವರು ಮೊದಲ ಫ್ಯಾಕ್ಟರಿ ಮಚಲಿಪಟ್ಟಣದಲ್ಲಿ ಸ್ಥಾಪಿಸಿದರು. ಮೊದಲ ಕಾರ್ಖಾನೆ ಅಥವಾ ಫ್ಯಾಕ್ಟರಿ ಎಲ್ಲಿ ಕೇಳಿದ್ರೆ ಮಚಲಿಪಟ್ಟಣ. ತುಂಬ ಸರಿ ಕೇಳಿದರೆ ಡಚ್ಚರು ಮೊದಲ ಕಾರ್ಖಾನೆಯನ್ನು ಎಲ್ಲಿ ಸ್ಥಾಪಿಸಿದ್ರು ಅಂತೇಳಿ ಮಚಿಲಿಪಟ್ಟಣ ಗೊತ್ತಿರಲಿ. ನಂತರ 1610ರಲ್ಲಿ ಪುಲಿಕಾಟ್ನಲ್ಲಿ ತಮ್ಮ ಒಂದು ಕಾರ್ಖಾನೆಯನ್ನು ಸ್ಥಾಪಿಸ್ತಾರೆ. ಅನಂತರ ಮಚಿಲಿಪಟ್ಟಣ ನಂತರ ಪುಲಿಕಾಟ್, ನಂತರ ಬಿಮಲಿಪಟ್ಟಣ 1641ರಲ್ಲಿ, ಚಿನ್ಸುರ 1653ರಲ್ಲಿಯೂ ಇವರು ಕಾರ್ಖಾನೆಗಳನ್ನು ಸ್ಥಾಪಿಸ್ತಾರೆ. ಡಚ್ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ಮೊದಲ ವ್ಯಾಪಾರ ಕೇಂದ್ರವನ್ನು ಎಲ್ಲಿ ಸ್ಥಾಪಿಸಿತು? ಸರಿಯಾದ ಉತ್ತರ ಮಚಿಲಿಪಟ್ಟಣ. ಆಗಲೇ ಹೇಳಿದಾಗೆ ಮಚಿಲಿಪಟ್ಟಣ. ಮಚಿಲಿಪಟ್ಟಣ ಆಂಧ್ರ ಪ್ರದೇಶದಲ್ಲಿ ಇತ್ತು. ಆಂಧ್ರ ಪ್ರದೇಶದ ಮಚಿಲಿಪಟ್ಟಣದಲ್ಲಿ 1605ರಲ್ಲಿ ಇವರು ವ್ಯಾಪಾರ ಕೇಂದ್ರ ಸ್ಥಾಪಿಸಿದರು. ಭಾರತದಲ್ಲಿ ಫ್ರೆಂಚರ ಆಡಳಿತ ಕೇಂದ್ರ ಯಾವುದಾಗಿತ್ತು? ಸರಿಯಾದ ಉತ್ತರ ಪಾಂಡಿಚೇರಿ. ಪಾಂಡಿಚೇರಿ ಭಾರತದಲ್ಲಿ ಫ್ರೆಂಚರ ಆಡಳಿತ ಕೇಂದ್ರ ಆಗಿತ್ತು. ಸೊ 1701ರಲ್ಲಿ ಫ್ರೆಂಚರು ಪಾಂಡಿಚೇರಿಯನ್ನು ಕೇಂದ್ರ ಕಚೇರಿ ಮಾಡಿಕೊಂಡ್ರು.
ಯಾವುದು? ಪಾಂಡಿಚೇರಿ. ಪಾಂಡಿಚೇರಿಯನ್ನು ಕೇಂದ್ರ ಕಚೇರಿ ಮಾಡ್ಕೊಳ್ತಾರೆ. 1673ರಲ್ಲಿ ಚಂದ್ರನಾಗೂರನ್ನ ಖರೀದಿ ಮಾಡ್ತಾರೆ ಮೊಘಲರಿಂದ. 1673ರಲ್ಲಿ ಚಂದ್ರನಾಗೂರ್ ಖರೀದಿ ಮಾಡ್ತಾರೆ. ಯಾರಿಂದ? ಮುಘಲರಿಂದ. ವಾಸ್ಕೋಡಗಾಮನು ಭಾರತದ ಈ ಕೆಳಗಿನ ಯಾವ ಸ್ಥಳದಲ್ಲಿ ನಿಧನ ಹೊಂದಿದನು? ಸರಿಯಾದ ಉತ್ತರ ಕೊಚ್ಚಿನಲ್ಲಿ ಈತ ನಿಧನ ಹೊಂದ್ತಾನೆ. ಭಾರತದಲ್ಲೇ ಈತ ನಿಧನ ಹೊಂದೋದು ಕೊಚ್ಚಿನಲ್ಲಿ 1524ರಲ್ಲಿ ನಿಧನನಾದನು. ಯಾರು? ವಾಸ್ಕೋಡಗಾಮ. ಭಾರತವನ್ನು ಸಂದರ್ಶಿಸಿದ ಈಸ್ಟ್ ಇಂಡಿಯಾ ಕಂಪನಿಯ ಮೊದಲ ರಾಯಭಾರಿ ಯಾರು? ಸರಿಯಾದ ಉತ್ತರ William Hawkins, Captain William Hawkins. Option B is the right answer. ಈತ ಆಗಸ್ಟ್ 24, 1608ರಲ್ಲಿ ಭಾರತವನ್ನು ಸಂದರ್ಶಿಸ್ತಾನೆ ಮತ್ತು ಆ ಮೂಲಕ ಭಾರತವನ್ನು ಸಂದರ್ಶಿಸಿದ ಈಸ್ಟ್ ಇಂಡಿಯಾ ಕಂಪನಿಯ ಮೊದಲ ರಾಯಭಾರಿ ಅನಿಸ್ಕೊಂಡ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿದೆ. ಈ ಪ್ರಶ್ನೆ ನಿಮಗೆ ಸರ್ ಥಾಮಸ್ ರೋ ಇದನ್ನಲ್ಲ, ಈತ ಜಹಾಂಗೀರ್ನ ಆಸ್ಥಾನಕ್ಕೆ ಭೇಟಿ ನೀಡಿದಂಥ ವರ್ಷ ಯಾವುದು? ಆಪ್ಷನ್ಸ್ ಈ ರೀತಿದೆ: 1600, 1623, 1602, 1615. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.